डिग्री टेक मेरे रहना
ये पूरा पल्प ही है, पल्प ही है ये वॉरेंट इतना छोटा है।
हाँ हाँ हाँ, ये ज्यादा होता है
हाँ, पल्प ज्यादा है इसमें।
ये गट्टे गट्टे।
मुझे आम बहुत पसंद है और ये बहुत अच्छा है। बहुत ज़्यादा मतलब अम्बट मतलब सौर है। मुझे सौर मैंगो पसंद है तो मैं इसे ही खा रहा हूँ, बहुत अच्छा।
ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಮಾವಿನ ಹಣ್ಣಿನ ಸೀಸನ್ ಅಲ್ವಾ, ನೀವೆಲ್ಲ ಯಾವ ರೀತಿ ಅಡುಗೆನ ಮಾಡ್ತೀರಾ? ನಾನು ಮಹಾರಾಷ್ಟ್ರಕ್ಕೆ ಬಂದಿದ್ದೀನಿ. ಮಹಾರಾಷ್ಟ್ರ ಅಂದ ತಕ್ಷಣ ನಿಮಗೆ ಗೊತ್ತಿದೆ ಅಲ್ವಾ, ಮಹಾರಾಷ್ಟ್ರದಲ್ಲಿ ರತ್ನಗಿರಿ ಆಪೂಸು ತುಂಬ ಚೆನ್ನಾಗಿ ಇರುತ್ತೆ. ಸೊ ಇವರು ಅದನ್ನೇ ಬೆಳೀತಾರೆ. ಇವತ್ತು ನಾನು ನಮ್ಮ ಅತ್ತೆಯವರ ತಂಗಿ ಮನೇಲಿದ್ದೀನಿ. ಅವರು ತುಂಬ ಚೆನ್ನಾಗಿ ಮಾವಿನ ಹಣ್ಣಿಂದ ಮುರಂಬ ಅಂತ ಹೇಳ್ತಾರಂತೆ, ನಮ್ಮ ಕಡೆಗೆ ಜಾಮ್ ಅಂತ ಹೇಳ್ತೀವಿ. ಸೊ ಅದನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದಾರೆ. ತುಂಬಾ ಟೇಸ್ಟಿಯಾಗಿತ್ತು. ಅದನ್ನು ನೋಡಿಬಿಟ್ಟು ನಾನು ನಮಗೂ ತೋರಿಸ್ಕೊಡಿ ಅಂತ ಕೇಳಿದಾಗ ಅವರು ಇವತ್ತು ನನಗೆ ಮಾಡಿ ತೋರಿಸ್ತಾ ಇದ್ದಾರೆ. ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಹಾಗಾದರೆ ಹೇಗೆ ಮಾಡೋದು ಏನು ಹೇಳೋದನ್ನು ನೋಡ್ತಾ ಹೋಗೋಣ. ಗೀತತ್ತೆ ಅವರು ನಿಮಗೆ ತೋರಿಸ್ಕೊಡ್ತಾರೆ ಅಲ್ವಾ?
ಹೌದು.
ಫ್ರೆಂಡ್ಸ್, ನಿಮಗೂ ಯಾರಿಗಾದರೂ ಈ ರೀತಿ ಮ್ಯಾಂಗೋಸ್ ಎಲ್ಲ ಬೇಕು ಅಂದರೆ ಕೂಡ ನೀವು ರತ್ನಗಿರಿಯಿಂದ ಡೈರೆಕ್ಟಾಗಿ ಕೊಂಡ್ಕೊಳ್ಬೋದು. ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಹಾಕಿರುವಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ತುಂಬಾ ಚೆನ್ನಾಗಿರುವಂತಹ ಮತ್ತು ಹಳ್ಳಿಯಲ್ಲಿ ಅವರು ಬೆಳೆದಿರುವಂತಹ ಒಂದು ಬೆಸ್ಟ್ ರತ್ನಗಿರಿ ಆಪೂಸ್ ಶ್ರೀರತ್ನಂ ಮ್ಯಾಂಗೋಸ್ ಹೇಳ್ಬಿಟ್ಟು ಇದು. ಸೊ ಖಂಡಿತ ನೀವು ಒಮ್ಮೆ ತಿಂದು ನೋಡಿದ್ರೆ ಅದನ್ನು ಪದೇ ಪದೇ ತರಿಸ್ಕೊಂಡು ತಿಂತೀರಾ, ಅಷ್ಟು ಚೆನ್ನಾಗಿರುತ್ತೆ ಇದು. ಮತ್ತು ಇದು ನೋಡಿ ಶ್ರೀರತ್ನಂ ಆಮ್ರಸ್, ಇದು ತುಂಬಾ ಟೇಸ್ಟಿಯಾಗಿರುತ್ತೆ. ಯಾವುದೇ ಕೆಮಿಕಲ್ ಎಲ್ಲ ಯೂಸ್ ಮಾಡ್ದೇನೆ ತುಂಬ ಹೈಜಿನಿಕ್ ಆಗಿ ಮಾಡಿರುವಂತಹ ಒಂದು ಬೆಸ್ಟ್ ಆಮ್ರಸ್ಸು. ಒನ್ ಇಯರ್ವರೆಗೆ ಇಟ್ಟರೆ ಕೂಡ ಹಾಳಾಗೋದಿಲ್ಲ. ಮತ್ತು ಯಾವುದೇ ಕಲರ್ ಕೂಡ ಅವರು ಯೂಸ್ ಮಾಡಲ್ಲ. ತುಂಬಾ ಚೆನ್ನಾಗಿರುತ್ತೆ. ನೀವು ಬೇಕು ಅಂದರೆ ಇಲ್ಲಿ ಸ್ಕ್ರೀನ್ ಮೇಲೆ ಬರ್ತಾ ಇರುವಂತಹ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಈಗ ನೋಡಿ ಗೀತತ್ತೆ ಅವರು ಮಾವಿನ ಹಣ್ಣನ್ನು ಕೊರಿತಾ ಇದ್ದಾರೆ. ಆ್ಯಕ್ಚುಲಿ ಅವ್ರ ಬೆಳೆ ಎಲ್ಲ ರತ್ನಗಿರಿ ಆಪೂಸ್ ಆಗಲೇ ಹೇಳಿದೆ ನಾನು. ಸೊ ಮಾವಿನ ಹಣ್ಣಿಂದ ನೋಡ್ತಾ ಹೋಗೋಣ ಇವತ್ತು ಹೇಗೆ ಮಾಡ್ತಾರೆ ಅವರು ಜಾಮನ್ನು ಹೇಳೋದನ್ನು. ಶಿಹಾನ್ ಕೋ ಕ್ಯಾ ಚಾಹಿಯೇ? ಶಿಹಾನ್ ವಾವ್, ಅಚ್ಚಾ ಹೈ ಶಿಹಾನ್, ಅಚ್ಚಾ ಹೈ, ಕೈಸಾ ಹೈ?
Good boy.
ವಾವ್. ನೋಡಿ, ಈ ರೀತಿ ಹೋಳು ಹೋಳಾಗಿ ಕಟ್ ಮಾಡಿಕೊಂಡು ರೆಡಿ ಮಾಡ್ಕೊಳ್ಬೇಕು ಮಾವಿನ ಹಣ್ಣನ್ನು.
घेतेस?
ತುಂಬಾ ಚೆನ್ನಾಗಿದೆ ಹಣ್ಣಂತರೂ.
मी जाऊ तिकडे.
ಸೊ ಅದ ಅದೇ ಹಣ್ಣನ್ನು ಈಗ ಯೂಸ್ ಮಾಡಿಕೊಂಡು ಜಾಮನ್ನು ಮಾಡ್ತಾ ಇದ್ದೀವಿ. ಆ್ಯಕ್ಚುಲಿ ಇಲ್ಲಿ ಮುರಂಬ ಅಂತ ಹೇಳ್ತಾರಂತೆ ಇದಕ್ಕೆ, ನಮ್ಮ ಕಡೆಗೆಲ್ಲ ಜಾಮ್ ಅಂತ ಹೇಳ್ತೀವಿ ಅಲ್ವಾ. ಸೊ ಈಗ ಹೇಗೆ ಮಾಡೋದು ಅಂತ ನೋಡ್ತಾ ಹೋಗೋಣ. ಫಸ್ಟ್ ನೋಡಿ ಸ್ಟವ್ ಆನ್ ಮಾಡಿಬಿಟ್ಟು ಒಂದು ಕಡಾಯಿನ ಇಟ್ಕೊಂಡಿದ್ದಾರೆ. ನೆಕ್ಸ್ಟು ಅದಕ್ಕೆ ಈಗ ಸಕ್ಕರೆನ ಹಾಕ್ಕೊಳ್ತಾ ಇದ್ದಾರೆ. ಎರಡು ಕಪ್ ಆಗುವಷ್ಟು ಸಕ್ಕರೆ ಅಲ್ವಾ? ಎರಡು ಕಪ್ಪ, ಎರಡು ಹಣ್ಣಿಗೆ ಎರಡು ಕಪ್ ಸಾಕಾಗತ್ತಾ? ಹಾಂ, ಅದಕ್ಕೆ ಒಂದು ಸ್ವಲ್ಪ ನೀರು, ಸಕ್ಕರೆ ಮುಳುಗೋಷ್ಟು ಮಾತ್ರನ ಸ್ವಲ್ಪ ಒಂದು ಕಪ್ ನೀರು ಅಲ್ವಾ.
ಹೌದು. ಹ್ಞೂ.
ಚೆನ್ನಾಗಿ ಒಂದು ಸರಿ ಮಿಕ್ಸ್ ಮಾಡಿಕೊಂಡು ಸಕ್ಕರೆ ಎಲ್ಲ ಕರಗಿಸ್ಕೊಳ್ಬೇಕು. ಸಕ್ಕರೆ ಎಲ್ಲ ಕರಗ್ತೆ ಈಗ ಅಲ್ವಾ. ಈಗ ಈ ಮಾವಿನ ಹೋಳನ್ನು ಹಾಕ್ಕೊಳ್ತಾ ಇದ್ದಾರೆ. ಇದು ಹಣ್ಣು ಕೂಡ ತುಂಬ ಸಿಹಿಯಾಗಿದೆ. ಸೊ ತುಂಬ ಚೆನ್ನಾಗಿ ಬಂದಿತ್ತು. ಆ್ಯಕ್ಚುಲಿ ನಮಗೆ ಊಟಕ್ಕೆ ಅವ್ರು ಕೊಟ್ಟರು ಇದನ್ನು, ತುಂಬ ಟೇಸ್ಟಿಯಾಗಿ ಅನ್ನಿಸ್ತು. ಅದಕ್ಕೋಸ್ಕರ ನಿಮ್ಮ ಜೊತೆಗೂ ಶೇರ್ ಮಾಡೋಣ ಹೇಳ್ಕೊಂಡು ನಾನಿವತ್ತು ಇದನ್ನು ತೋರಿಸ್ತಾ ಇದ್ದೀನಿ.
ಒಂದು
ಇದು ಚೆನ್ನಾಗಿ ಇದರಲ್ಲಿ ಬಾಯ್ಲ್ ಆಗಬೇಕು.
ಗಟ್ಟಿ ಮಾಡ್ಕೊಂಬಿಟ್ಟು.
ಹಾಂ ಫ್ರೆಂಡ್ಸ್, ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಅಥವಾ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು ಅಂದರೆ ವ್ಲಾಗ್ಸ್ಗಳು, ರೆಸಿಪಿಗಳು ಮತ್ತು ಹಳ್ಳಿ ವೀಡಿಯೋಸ್ಗಳು, ಟ್ರಾವೆಲ್ ವ್ಲಾಗ್ಸ್ಗಳು ಎಲ್ಲದನ್ನೂ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು.
ಇದು ಸಕ್ಕರೆ ಪಾಕದಲ್ಲೇ ಬಾಯ್ಲ್ ಆಗೋಣ.
ಹಾಂ, ಮಾವಿನ ಹಣ್ಣು ಹೋಳು.
ಹೋಳು
ಹಾಂ
ಇನ್ನೊಂದು ಸ್ವಲ್ಪ ಪಾಕ ಬರಬೇಕು.
ಹಾಂ, ಇನ್ನೊಂದೆರಡು ನಿಮಿಷ ಕುದಿದ್ರೆ ಸಾಕಾ?
ಹ್ಞೂ, ಎರಡು ನಿಮಿಷ.
ಮತ್ತೆ ನೋಡಿ ಫ್ರೆಂಡ್ಸ್, ಇದನ್ನು ನೀವು ಒಂದು ಎರಡು ವರ್ಷದವರೆಗೆ ಕೂಡ ಇಟ್ಟರು ಒಂದು ಸ್ವಲ್ಪ ಕೂಡ ಹಾಳಾಗೋದಿಲ್ಲ. ಸೊ ನನಗೆ ನಾನು ಇವತ್ತು ತಿಂದಿದ್ದು ಲಾಸ್ಟ್ ಇಯರ್ದಾಗಿತ್ತು, ಎಷ್ಟು ಚೆನ್ನಾಗಿತ್ತು, ಏನು ಪ್ರಿಸರ್ವೇಟಿವ್ ಏನನ್ನು ಹಾಕದೇನೆ ಇಷ್ಟು ಚೆನ್ನಾಗಿ ಮನೆಯಲ್ಲೇ ಮಾಡ್ಕೊಂಡಿರೋಂಥ ಒಂದು ಫ್ರೆಶ್ ಮಾವಿನ ಹಣ್ಣಿನ ಜಾಮ್. ಈಗ ನೋಡಿ ಫುಲ್ ಅದು ಬಾಯ್ಲ್ ಆದಮೇಲೆ ಸ್ಟವ್ ಮಾಡ್ಕೊಂಡಿದ್ದಾರೆ. ನೆಕ್ಸ್ಟ್ ಏನು ಮಾಡ್ತಾರೆ ಅಂತ ನೋಡೋಣ. ನೋಡಿ, ಸ್ಟವ್ ಮಾಡ್ಕೊಂಡು ಆದಮೇಲೆ ಅವರು ಲವಂಗನ ಹಾಕ್ಕೊಳ್ತಾ ಇದ್ದಾರೆ. ತುಂಬ ದಿನ ನೀವು ಸ್ಟೋರ್ ಮಾಡೋದಿದ್ರೆ ಈ ರೀತಿ ಲವಂಗನ ಸೇರಿಸಿಟ್ಕೊಂಡ್ರೆ ಫ್ಲೇವರ್ ಕೂಡ ತುಂಬ ಚೆನ್ನಾಗಿರುತ್ತೆ. ಮತ್ತು ಅದು ನೀವು ತುಂಬ ದಿನ ಸ್ಟೋರ್ ಕೂಡ ಮಾಡಿಟ್ರು ಹಾಳಾಗೋದಿಲ್ಲ. ಫ್ರೆಂಡ್ಸ್, ಇಲ್ಲಿ ನೀವು ನೋಡ್ತಾ ಇರುವಂಥದ್ದು ಲಾಸ್ಟ್ ಇಯರ್ದು Mango Muramba. ಸೊ ತುಂಬಾ ಚೆನ್ನಾಗಾಗತ್ತೆ ನೋಡಿ. ಒನ್ ಇಯರ್ವರೆಗೆ ಇಟ್ಟರು ಕೂಡ ಏನೂ ಹಾಳಾಗೋದಿಲ್ಲ ಮತ್ತು ಏನೂ ಪ್ರಿಸರ್ವೇಟಿವ್ ಎಲ್ಲ ಏನೂ ಹಾಕಲ್ಲ. ಬಟ್ ತುಂಬಾ ಚೆನ್ನಾಗಿರುತ್ತೆ ಇದು. ದೋಸೆ ಚಪಾತಿ ಜೊತೆಗೆ ಈವನ್ ಹಾಗೆ ಕೂಡ ನೀವು ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ ಇದು. ಖಂಡಿತ ನೀವು ಒಮ್ಮೆ ಈ ರೀತಿ ಟ್ರೈ ಮಾಡಿ. ಮತ್ತು ನಿಮಗೆ ಇವತ್ತು ನಾನು ತೋರಿಸ್ದೆ ಅಲ್ವಾ, ಆ ರೀತಿ ನೀವು ಮ್ಯಾಂಗೋ ಹೋಳನ್ನು ಹಾಕ್ಕೊಂಡಾಗ ಸ್ವಲ್ಪ ಮ್ಯಾಶ್ ಬೇಕಿದ್ರೂ ಮಾಡಿಕೊಂಡ್ರೆ ಫುಲ್ ಎಲ್ಲ ಮಿಕ್ಸ್ ಆಗಿಬಿಟ್ಟು ಒಂದು ಸ್ವಲ್ಪ ಸ್ವಲ್ಪ ಹೋಳು ಮತ್ತು ಮ್ಯಾಂಗೋ ಇದು ಪಲ್ಪ್ ಕೂಡ ಮಿಕ್ಸ್ ಆಗಿರುತ್ತೆ, ತುಂಬ ಟೇಸ್ಟಿಯಾಗಿ ಬರುತ್ತೆ.
ಫ್ರೆಂಡ್ಸ್, ಈಗ ನೋಡಿ ಮ್ಯಾಂಗೋ ಮುರಂಬನ ನಾನು ಟೇಸ್ಟ್ ಮಾಡಿ ಹೇಳ್ತಾ ಇದ್ದೀನಿ.
ಹಾಂ,
ಆಕ್ಚುಲಿ ಟೆಂಪ್ಟ್ ಆಗ್ತಾ ಇದೆ ತಿನ್ನೋದಕ್ಕೆ. ಬಿಸಿ ಇದೆ ಅಲ್ಲ ಸ್ವಲ್ಪ,
ಟೇಸ್ಟ್ ಮಾಡಿ ಹೇಳು.
ಹ್ಮ್ ತುಂಬಾನೇ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ಖಂಡಿತ ನೀವು ಒಮ್ಮೆ ಟ್ರೈ ಮಾಡಿ. ಹಾಗೆ ಗೀತತ್ತೆ ಮಾಡಿರುವಂತ ಒಂದು ಬೆಸ್ಟ್ ಮ್ಯಾಂಗೋ ಮುರಬ್ಬ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ. Thank you for watching.